ಚಿಕನ್ ಬಿರಿಯಾನಿ ಐದು ರೂಪಾಯಿ, ಚಿಕನ್ ಬಿರಿಯಾನಿ ಐದು ರೂಪಾಯಿ. ಇಲ್ಲಿ ಬಗನೂರಾಗ ಜಯಕಾರ ಹಾಕಿದಕ್ಕ ಐದು ರೂಪಾಯಿ ಕೊಟ್ರ, ಐದು ರೂಪಾಯಿ. ಕುಂದ್ರಬೇಕಲ್ಲಿ ನಾವು, ಕುರ್ಚಿ ಎಲ್ಲಿ ಐತಿ?
ಕುರ್ಚಿ.
ಹಾ, ಎಕ್ಸ್ಕ್ಯೂಸ್ ಮೀ, ನಂಗೆ ವಾಂತಿ ಬರ. Thank you, thank you. ಕೇಳ್ರಿ ಇಲ್ಲಿ ಮೆನು ಕಾರ್ಡ್, ಮೆನು ಕಾರ್ಡ್ ಕೊಡಿ.
ಮೆನು ಕಾರ್ಡ್?
ಹಾ, ಮೆನು ಕಾರ್ಡ್. ಒಂದು ಪ್ಲೇಟ್ ಬಿರಿಯಾನಿ.
ಬಿರಿಯಾನಿ.
ಹಾ,
ಒಂದ್ ಕೋಳ್ಯಾಗ ಎರಡು ಲೆಗ್ ಪೀಸ್ ಇರ್ತಾವೆ, ಇವಂಗ್ ನೋಡಿ ದೊಡ್ಡ ಲೆಗ್ ಪೀಸ್ ಬೇಕಂತ.
ಏ ನಮ್ ಕಡೆ ನೋಡಿದ್ರ ನಾಲ್ಕು ಕಾಲು ಇರ್ತಾವ, ಎರಡು ಕೊಳುವ ಮತ್ತ ಎರಡು.
ತಿನ್ ತಿನ್ಪ.
ಬಾಳ ಸಣ್ಣದೈತಿ ಇದು ಲೆಗ್ ಪೀಸ್. ಇದಕ್ಕೇನ್ರ ಪೋಲಿಯೋ ಆಗಿತ್ತನ?
ಕೊಡುದ ಐದು ರೂಪಾಯಿ ಕೊಟ್ಟಿ, ಇದು ಏನ್ ನಿಂಗೆ ಆನಿ ಕಾಲ್ ಕೊಡ್ಬೇಕಿತ್ತನೆ? ಸುಮ್ ತಿಂದ ಎದ್ದೇಳು.
ಏ ಬಾಳ ಬಿಸಿಲು ಐತೋಪ, ಒಂದ್ ಸ್ವಲ್ಪ ಗಾಳಿ ನೋಡಿ ಬಾ. ಅಣ್ಣ ಸಣ್ಣದೈತಂದ್ರು ಮಸ್ತ್ ಐತಿ. ಅಣ್ಣ ಬಿಸ್ಲೇರಿ ಐತಿ?
ಇಲ್ಲ.
ಬಿಂದು
ಹಂಗಂದ್ರೇನು?
ಅಯ್ಯೋ ಅಣ್ಣ, ಈ ಏನ್ ಹುಚ್ಚಿದಂಗ ಅದಾನು, ಏನು ಗೊತ್ತಿಲ್ಲ ಅಲ್ಲಿ ಅವಂಗ. ಸ್ವಲ್ಪ ನೀರ್ ಕೊಡಪ್ಪ, ಕೈ ತಗೋತೇನೆ. ಸ್ವಲ್ಪ
ತುಂಬಪ್ಪ ರೊಕ್ಕ ಕೊಡೆ ತುಂಬಾ.
ಕರ್ಗದ ಮಸ್ಕಿರಿ ಮಾಡ್ತಿ. ಅವನು ಅವನು ಬರೇ ಟೈಮ ಕೇಳಿದ್ವಿ, ಹೊಡೆದ್ ಬಿಟ್ಟ. ಟೈಮ್ ಕೇಳಿದ್ರ ಬಾಡ್ಯಾನ ಮಗ ನನ್ನ ಹೊಡೆದಲ್ಲವ. ನಂದ ಟೈಮ್ ಖರಾಬ್ ಐತನ ಇವತ್ತು, ನಂದ ಟೈಮ್ ಕೆಟ್ಟೈತಿ ಇವತ್ತು. ನೋವ್ನ ನಂಗ ಯಾವಾಗ ಡರ್ಕಿ ಬರ್ತೈತಿ, ಯಾವಾಗ ಸೌಂಡ್ ಬರತೈತಿ, ಏನಾಗೈತೋ ಏನು.
ಏ ಏನಾತು ಮಂಗ್ಯಾನ ಮಗನೇ?
ಏ ಮಂಗ್ಯಾನ ಮಗನ, ನಾನು ಯಾರ್ದ್ರ ಜೊತೆ ಮಾತಾಡಿದೆ ಅಂತಂದ್ರ ನನಗ ಕಾಗಿ ತರ ಸೌಂಡ್ ಬರತೈತಿ.
ಏನ್ರ ತಿಂದಿರ ನೀ?
ನಾನು ಮಂಗ್ಯಾನ ಮಗನ ಅದು ಅಲ್ಲಿ ಚಿಕನ್ ಬಿರಿಯಾನಿ ತಿಂದಿದ್ದಾನ.
ಚಿಕನ್ ಬಿರಿಯಾನಿ?
ಹಾ, ಚಿಕನ್ ಬಿರಿಯಾನಿ.
ಐದು ರೂಪಾಯಿ ಚಿಕನ್ ಬಿರಿಯಾನಿ? ಏ ಮಂಗ್ಯಾನ ಮಗನ, ಅದು ಐದು ರೂಪಾಯಿ ಚಿಕನ್ ಬಿರಿಯಾನಿ ಅಲ್ಲ, ಕಾಗಿ ಬಿರಿಯಾನಿ ಅದೇ.
ಕಾಗಿ ಬಿರಿಯಾನಿ?
ಏ ಮತ್ ಕಾಗೆ ಬಿರಿಯಾನಿ ತಿಂದ್ರೆ ನಿನಗೆ ಕಾಗೆ ವಾಸ ಬರಲ್ಲ, ಬಾಲ ಸುಬ್ರಹ್ಮಣ್ಯಂದ ವಾಯ್ಸ್ ಬರ್ಬೇಕು ನಾ ನಿನಗೆ. ಕಾಗೆ ಬಿರಿಯಾನಿ ತಿಂದಿಲ್ಲ ನೀ, ನಿನ್ ಗಂಡ ಸರಿ ಆಗ್ಬೇಕು ಬೇಡ?
ಹ್ಮ್ ಹ್ಮ್
ಹಂಗಿದ್ರೆ ನಾ ಹೇಳ್ದಂಗ ಮಾಡ.
ಹ್ಮ್
ಅಲ್ಲೇ ನಮ್ಮ ನಂಗ್ ನಾ ಒಂದ್ ಕಡೆ ಕರ್ಕೊಂಡ್ ಹೋಗ್ತೀನಿ, ಅಲ್ಲಿ ಸಿದ್ಲಿಂಗ ಅಂತ ಐತಿ, ಅಲ್ಲಿ ಹೋಗಿ ಜಿಗಿ, ಅಲ್ಲೈತ್ ನೋಡಲ್ಲಿ.
ಹ್ಮ್ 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 ಇದ ಇದ ಯಾವ ತುನ್ಯಪ್ಪನ್ ತ್ಯಾಗದ ನಾ ನೋಡೇ ಇಲ್ಲ ಅದ ತ್ಯಾಗ.
ಏ ತುನ್ಯಪ್ಪ ಬರುದ ಇವತ್ ಬಂದಿ, ಮತ್ ಇವತ್ತು ನೋಡವಲ್ಲ.
ಏ ಮಂಗ್ಯಾನ ಮಗನ, ಅಷ್ಟು ಸಿದ್ಲಿಂಗನ್ ತೆಗ್ಗ ಒಳಗ ನಮ್ಮ ಹುಂಜ, ಕೋಳಿ, ನಾಯಿ, ನರಿ, ಎಮ್ಮಿ ನೀರ್ ಕುಡಿತಾವ ಅಷ್ಟು ತೆಗ್ಗ ಒಳಗ. ನಾ ಜಿಗಿಲಿ ಅಷ್ಟು ತೆಗ್ಗ ಒಳಗ ಹೋಗಿ.
ಏ ನಿಂಗ್ ದೋಸ್ತ ನಿನ್ ಗಂಡ ಸರಿ ಆಗ್ಬೇಕೋ ಬೇಡ?
ಏ ಬೇಕ ಬೇಕ
ಹಂಗಂದ್ರ ಹೋಗ ಜಿಗಿ ಹೋಗ.
ಜಿಗಿಲಿ.
ಹಾ
ಹಾ ಮಂಗ್ಯಾನ ಮಗ ನನ್ನ ನರಿ ಮಾಡಿಬಿಟ್ಟ. ಇಷ್ಟಾಗ ಕೊಳಕ್ ವಾಸನೆ ಬರತ್ತಿದ ಸಿದ್ಲಿಂಗನ್ ತ್ಯಾಗ
ನೀ ಇದು ಕಾಗೆ ಬಿರಿಯಾನಿ ತಿಂದಿಯಲ್ಲ, ಅದ್ರ ವಾಸನೆ ಅದ.
ಹಂಗಂತಿ?
ಹಾ
ಏ ಮಂಗ್ಯಾನ ಮಗನ, ಇದೇನಿದೆ ಸಿದ್ಲಿಂಗನ್ ತ್ಯಾಗ ಕರ್ರಗ ಐತಲ್ಲ ಇದೆಲ್ಲ ನೀರೇ.
ನೀ ಕರಿ ಕಾಗಿ ತಿಂದಿಯಲ್ಲ, ಅದಕ್ಕ ನಿನಗ್ ಜಗತ್ತೆಲ್ಲ ಕರ್ರಗನ ಕಾಣ್ತೈತ್ ನಿನಗ.
ಹಾ ತುಗ್ಗು ಅವನು ನೋಡಿ ಇಲ್ಲಿ ಕರಿ ಚಸ್ಮಾ ಹಾಕೊಂಡಿದ್ದಕ್ಕೂ ಕರ್ರಗ ಕಾಣಾಗತ್ತ ಅದು.
ಹಾ ಅದೆಲ್ಲ ಹೋಗ್ಲಿ ಬಿಡ.
ಹಾ
ಅಂಗಿ ಪ್ಯಾಂಟ ನಿಕ್ಕರ ಬಣ್ಣನೆಲ್ಲ ತೆಗೆದಿಡ, ಸಿದ್ಲಿಂಗನ್ ತಾಕನಾಗೆ ಜಿಗದ್ ಬಿಡ.
ಹಾ ನಿಕ್ಕರ ಬನಿಯನ ಇರ್ಲಿ, ಅಂಗಿ ಪ್ಯಾಂಟ್ ಅಲ್ಲೇ ತೆಗೆದು ಇಡ್ತಾನಂತೆ. ನಾನು ಫಸ್ಟ್ ಟೈಮ್ ನನ್ನ ಜೀವನದಾಗ ಶಾಂಪೂ ಸಾಬೂನ್ ಜಳಕ ಮಾಡಾಕತ್ತೇನಿ. ಏನ ಅದು ನಿನ್ನ ಸಂಬಂಧ ಮಾಡಾಕತ್ತೇನ ಇದೆಲ್ಲ.
ಏ ದೋಸ್ತರಿಗೆಲ್ಲ ಇರುದ ತಗೋರು ಅದೆಲ್ಲ. ಏ ಜಲ್ದಿ ಜಲ್ದಿ ಪ್ಯಾಂಟ್ ಕಳಿಲ್ಲ ಮಂಗ ಮಗನೇ, ಜಲ್ದಿ ಕಳೀಲಿ.
ಹ್ಮ್ ಹ್ಮ್
ಏ ಮಂಗ್ಯ ಸೊಳ ಮಗನೇ, ಜಲ್ದಿ ಪ್ಯಾಂಟ್ ಕಳಿ. ಏ ಪ್ಯಾಂಟ್ ಕಳೀಲಿ ಜಲ್ದಿ.
ತಡಿ ಜಿಗಿಲಿ ಕರೆಗೂ ಜಿಗಿಲಿ, ನಿನ್ನ ಅನಿಗೂ ಜಿಗಿಲಿ,
ಜಿಗಿಲಿ. ಏ ಕರೆಗೂ ಜಿಗಿಲಿ ಅಪ್ಪ. ಏ ಅಪ್ಪ ನಾನ್ ನನಗೂ ಜಿಗಿಲಿ ಬಾವ ಸೊಳ ಮಗನ ಜಿಗಿ.
ಜಿಗಿಲಿ ನಿನ್ನ ಅನಿಗೂ.
ಏ ಜಿಗಿಲಿ ಅಪ್ಪ. ಅರ್ಬಿ ಬೂಟ್ ಅಂತ ಎಲ್ಲಾ ಸಿಕ್ಕು, ನಾ ಹೋಗ್ಬಿಡ್ತೇನೆ ಈಗ.
ಎಲ್ಲಿ ಹೋಗಿ ಭಾಡ್ಯ ಸುಳಿ ಮಗ, ನನ್ನ ಅರ್ಬಿ ಪ್ಯಾಂಟ್ ಎಲ್ಲ ತಗೊಂಡೋದ ನೀವು ಮಂಗ್ಯಾನ ಮಗ. ಇದ್ರ ಇದನ್ನ ಇದೆಂತ ಊರಿದ ಬಗನೂರ ಭಾಡ್ಯಾನ ಮಗ. ನನ್ನ ಅಂಗಿ ಪ್ಯಾಂಟ್ ಏನ್ ಬಿಡಲಿಲ್ಲ ಭಾಡ್ಯಾನ ಮಗ ಹೋದಂದ. ಈ ಊರನವ್ರ ನನ್ನ ಬಲಾತ್ಕಾರ ಮಾಡೋಗ್ಬಿಟ್ರ. ಏ ಶಂಕ್ರ ನಾಲೇ, ಶಂಕ್ರ ಗನ್ಯಾಲೇನಾ ಶಂಕ್ರ
ಯಾರ್ಲೇ ನೀ?
ನಾಲೇ ಶಂಕ್ರ, ನೀನು ಬರ್ತಡ ಡ್ಯಾನ್ಸ್ ಹೊಡಿದ್ನಲ್ಲಿ ಶಂಕ್ರ, ನಾನು ಗನ್ಯಾಲಿ.
ಅವನು ಅವನು ನನ್ನ ಚಡ್ಡಿ ದೋಸ್ತ ಸರಿಯಾಗಿ ನನಗೆ ಗುರ್ತ ಹಿಡಿಲಂಗ ಮಾಡಿಬಿಟ್ರು ಅವ್ರು ಬಗನೂರ ಅವ್ರು. ಅವ್ರು ನನ್ನ ಬಲಾತ್ಕಾರ ಮಾಡಿಬಿಟ್ರು ಅವ್ರು. ಭಾಡ್ಯಾನ ಮಗ ಎಲ್ಲ ಸಿಗ್ಲಿ ಬರಬ್ಬರ ಮಾಡ್ದೆ ನಾವು.